ಇದು ಹನುಮಂತ ದೇವರ ಕಥೆಯಾಗಿದೆ. ಭಗವಾನ್ ಆಂಜನೇಯನು ಶಿವನ ಅವತಾರವಾಗಿದ್ದಾನೆ. ಅವರು ವಾನರ ರಾಜ ಕೇಸರಿ ಮತ್ತು ಅವರ ಪತ್ನಿ ಅಂಜನಾದೇವಿ ಇವರ ಮಗನಾಗಿದ್ದಾನೆ. ಅಂಜನಾದೇವಿ ಒಬ್ಬ ದೇವತೆಯಾಗಿದ್ದು ಮತ್ತು ಭೂಮಿಯಲ್ಲಿ ಆಕೆ ಶಾಪದಿಂದ ವಾಸಿಸುತ್ತಿದ್ದರು. ಅವಳು ತಪಸ್ಸು ಮಾಡಿ ಶಿವನ ಅನುಗ್ರಹವನ್ನು ಪಡೆದಳು. ಈ ವೇಳೆ ಭಗವಾನ್ ವಾಯುದೇವರು ಅವರ ಗರ್ಭ ಅಂಜನಾದೇವಿಯ ಗರ್ಭದಲ್ಲಿ ಪವಿತ್ರ ಶಕ್ತಿಯನ್ನು ತುಂಬಿದರು. ಇದರ ಪರಿಣಾಮವಾಗಿ ಹನುಮಂತನು ಜನಿಸಿದನು. ಆದ್ದರಿಂದ ಹನುಮಂತನನ್ನು ವಾಯುಪುತ್ರ ಎನ್ನುತ್ತಾರೆ. ಹನುಮಂತ ಬಾಲ್ಯದಿಂದಲೇ ಮಹಾನ್ ಶಕ್ತಿಶಾಲಿಯಾಗಿದ್ದನು. ಅವನು ಬಾಲ್ಯದಲ್ಲಿ ಒಮ್ಮೆ ಸೂರ್ಯನನ್ನು ಹಣ್ಣು ಎಂದು ಭಾವಿಸಿ ಅದನ್ನು ತಿನ್ನಲು ಹಿಡಿಯುವುದಕ್ಕೆ ಹಾರಿದನು. ಆಗ ಶಾಪದಿಂದ ಅವನ ಶಕ್ತಿಗಳೆಲ್ಲವನ್ನೂ ಮರೆಯುವಂತಾಯಿತು. ಆದರೆ ಸಮಯದಲ್ಲಿ ಅವನಿಗೆ ಶಕ್ತಿಗಳು ಮತ್ತೆ ನೆನಪಾಗುತ್ತವೆ ಎಂದು ಹೇಳಿದ್ದರು. ಹನುಮಾನ್ ಎಂದು ಹೆಸರು ಬರಲು ಕಾರಣ, ಬಾಲ್ಯದಲ್ಲಿ ಹನುಮಂತ ಸೂರ್ಯನನ್ನು ತಿನ್ನಲು ಹಾರಿದಾಗ ಇಂದ್ರನು ಅವನ ವಜ್ರಾಯುಧದಿಂದ ಹನುಮಂತನ ಮುಖಕ್ಕೆ ಹೊಡೆಯುತ್ತಾನೆ. ಆಗ ಹನುಮಂತನ ತುಟಿಗೆ ಪೆಟ್ಟಾಯಿತು. ಇದರಿಂದ ಅವನ ಹೆಸರು ಹನುಮಂತ ಎಂದು ಆಯಿತು. ಅಂದರೆ ಹನು ಎಂದರೆ ತುಟಿ ಎಂದು ಅರ್ಥ. ಇದರಿಂದ ಅವನ ಹೆಸರು ಹನುಮಾನ್, ಹನುಮಂತ ಎಂದಾಯಿತು. ಹನುಮಂತ ದೇವರು ಭಕ್ತಿಗೆ, ಬಲಕ್ಕೆ, ಬುದ್ಧಿಗೆ ಮತ್ತು ಶಕ್ತಿಗೆ ಪ್ರತೀಕವಾಗಿದ್ದಾನೆ. ರಾಮಾಯಣದಲ್ಲಿ ರಾಮನ ಭಂಟನಾಗಿ, ರಾವಣನ ವಿರೋಧಿಯಾಗಿ ಮಹಾನ್ ಕಾರ್ಯಗಳನ್ನು ಮಾಡಿದ್ದಾನೆ. ಮತ್ತು ರಾಮ ಸೀತೆಯರನ್ನು ಒಂದು ಮಾಡುವಲ್ಲಿ ಹನುಮಂತನ ಪಾತ್ರವಂತೂ ತುಂಬ ಮಹತ್ವದ್ದಾಗಿದೆ. ಇವನಿಗೆ ರಾಮನ ಭಜನೆ, ರಾಮನ ಹೆಸರನ್ನು ಕೇಳಿದರೆ ಸಾಕು, ಇವನ ಮೈ ರೋಮಗಳೆಲ್ಲ ನಿಗುರಿ ನಿಲ್ಲುತ್ತವೆ. ಈ ಆಂಜನೇಯ ಹನುಮಂತ ಈ ಹನುಮಂತ ವಿದ್ಯೆ ಪಡೆದಿದ್ದು ಆ ಸೂರ್ಯನಿಂದಲೇ. ಹನುಮಂತ ತನ್ನ ವಿದ್ಯಾಭ್ಯಾಸವನ್ನು ಸೂರ್ಯನಿಂದಲೇ ಕಲಿತನು. ಸೂರ್ಯನನ್ನು ಗುರುವನ್ನಾಗಿ ಮಾಡಿ ಪ್ರತಿದಿನ ಅವನ ಹತ್ತಿರ, ಮೊದಲಿಗೆ ಸೂರ್ಯ ತಿರಸ್ಕರಿಸಿದರೂ ಕೂಡ ಹನುಮಂತನ ಬಲಾತ್ಕಾರದ ಭಕ್ತಿಗೆ ಮಣಿದು ಅವನಿಗೆ ಇಲ್ಲ ಎನ್ನದೆ ಶಾಸ್ತ್ರವೇದ ಪುರಾಣಗಳನ್ನೆಲ್ಲವನ್ನೂ ಕಲಿಸಿದನು. ಇವನು ಲಂಕೆಗೆ ದಾಳಿ ಇಟ್ಟಾಗ ಇವನ ಸಣ್ಣ ಒಂದು ಕಿಡಿಯಿಂದಲೇ ಇಡೀ ಲಂಕೆಯನ್ನು ದಹನ ಮಾಡಿದನು. ಜೊತೆಗೆ ಕೊನೆಗೆ ಆ ರಾವಣನ ಅಹಂಕಾರವನ್ನು ಕೂಡ ಸುಟ್ಟು ಹಾಕಿದನು.